ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಗಣೇಶನನ್ನು ಹಬ್ಬಕ್ಕೆ ತರುವುದಕ್ಕಿಂತ ಮುಂಚೆ ಈ ತಪ್ಪುಗಳನ್ನು ಮಾಡಬೇಡಿ. ಅಂದರೆ ಗಣೇಶನ ತರುವುದಕ್ಕಿಂತ ಮುಂಚೆ ಆ ವಿಗ್ರಹಗಳ ಆ ವಿಗ್ರಹದಲ್ಲಿ ಏನಾದರೂ ಅಂದರೆ ಮನೆಗೆ ತಂದು ಪೂಜೆ ಮಾಡುವ ಒಂದು ವಿಗ್ರಹ ಬೇರೆ ಥರನೇ ಇರಬೇಕು ಅನ್ನೋ ಒಂದು ಆ ಗುಣಲಕ್ಷಣಗಳು ಯಾವ ಥರ ಇರಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇನ್ನು ದೇವಸ್ಥಾನಗಳಲ್ಲಿ ಇಡುವಂಥ ಗಣೇಶ ಬೇರೆಯೇ ಇರುತ್ತೆ, ಅದಕ್ಕೂ ಶಕ್ತಿ ಎಲ್ಲ ಬೇರೆಯೇ ಥರನೇ ಇರುತ್ತೆ. ಹಾಗೆ ಅದು ಪೂಜೆ ಅದೆಲ್ಲ ಕೂಡ ನಿಮಗೆ ಬೇರೆ ಬೇರೆ ಥರನೇ ಮಾಡಬೇಕಾಗತ್ತೆ. ಸೊ ಮನೆಯಲ್ಲಿ ನಾವು ಗಣೇಶ ಹಬ್ಬಕ್ಕೆ ಕೂರಿಸುವಂಥ ಗಣೇಶ ಗಣೇಶ ಯಾವ ಥರ ಇದ್ದರೆ ನಮಗೆ ತುಂಬ ಒಳ್ಳೆಯದು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದು ಬಂದು ಗಣೇಶನ ವಸ್ತ್ರದ ಬಣ್ಣ ಕೆಂಪು ಅಥವಾ ಹಳದಿಯಾಗಿರಬೇಕು. ಇದೇ ಬಣ್ಣಗಳು ಮನೆಗಳಿಗೆ ಮನೆಗಳಲ್ಲಿರುವಂಥ ಗಣಪನಿಗೆ ತುಂಬ ಶ್ರೇಷ್ಠ ತರುತ್ತೆ ಮತ್ತು ಹಾಗೆ ಮನೆಗಳು ಕೂಡ ತುಂಬ ಶುಭ ಅಂತಲೇ ಹೇಳಬಹುದು. ಎರಡನೇದು ಬಂದುಬಿಟ್ಟು ಗಣೇಶನ ಸೊಂಡಿಲು ಎಡಗಡೆಗೆ ಇರಬೇಕು. ಬಲಭಾಗಕ್ಕೆ ಇರುವ ಸೊಂಡಿಲಿನ ಗಣೇಶ ತುಂಬ ಶಕ್ತಿಶಾಲಿಯಾಗಿರುವುದರಿಂದ ಮನೆಗಳಲ್ಲಿ ಇದನ್ನು ಪೂಜಿಸುವುದಿಲ್ಲ. ಸೊ ಯಾಕೆಂದರೆ ಅದನ್ನು ಪೂಜಿಸುವುದಕ್ಕೆ ವಿಶೇಷವಾದ ನಿಯಮಗಳು ಮತ್ತು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಬೇಕಾಗುತ್ತೆ. ಅದಕ್ಕೋಸ್ಕರ ಬಲಭಾಗದಲ್ಲಿ ಸೊಂಡಿಲಿರುವಂಥ ಗಣೇಶನನ್ನು ಮನೆಗೆ ತರೋದಿಲ್ಲ. ಸೊ ನಮಗೆ ಮನೆಗೆ ಎಡಗಡೆ ಇರುವಂತಹ ಸೊಂಡಿಲನ್ನು ಗಣೇಶನನ್ನೇ ನಾವು ತರಬೇಕಾಗತ್ತೆ. ಮೂರನೇದು ಬಂದುಬಿಟ್ಟು ಇಲಿಯು ಯಾವಾಗಲೂ ಗಣೇಶನ ಕಡೆ ತಿರುಗಿರಬೇಕು. ಅಂದರೆ ಇಲಿ ಯಾವಾಗಲೂ ಗಣೇಶನ ನೋಡ್ತಾ ಇರಬೇಕು. ಇದರ ಅರ್ಥ ಏನಂದರೆ ಸವಾರಿ ಯಾವಾಗಲೂ ರೆಡಿಯಾಗಿರುತ್ತೆ ಎಂದು. ಅಂದರೆ ಸವಾರಿ ಹೊರಡುವಾಗಾದರೆ ನಾನು ರೆಡಿ ಇದ್ದೀನಿ ಅನ್ನೋದು ಸೂಚಿಸ್ತಾ ಇರಬೇಕು, ಗಣೇಶನನ್ನು ನೋಡ್ತಾ ಇರಬೇಕು ಇಲಿ. ಇದೊಂದು ಮುಖ್ಯ ಒಂದು ಲಕ್ಷಣ ಅಂತ ಹೇಳ್ಬೋದು. ನಾಲ್ಕನೇದು ಬಂದುಬಿಟ್ಟು ಗಣೇಶನ ಕೈಯಲ್ಲಿ ಅಥವಾ ವಿನಾಯಕನ ವಿನಾಯಕನ ಕೈಯಲ್ಲಿ ಪ್ರಿಯವಾದ ಮೋದಕ ಅಥವಾ ಕಡುಬು ಅಥವಾ ಲಡ್ಡು ಕೈಯಲ್ಲಿ ಅವಶ್ಯಕವಾಗಿರಬೇಕು. ಕೈಯಲ್ಲಿ ಏನಾದರೂ ತಿನ್ನೋದಕ್ಕೆ ಇದ್ದೇ ಇರಬೇಕು. ನಮ್ಮ ಗಣಪನಿಗೆ ತಿನ್ನೋದು ಅಂದರೆ ತುಂಬ ಇಷ್ಟ, ಅದು ನಿಮಗೆ ಗೊತ್ತಿರೋ ವಿಷಯ. ಹಾಗಾಗಿ ಕೈಯಲ್ಲಿ ಏನಾದರೂ ಇರಲೇಬೇಕಾಗತ್ತೆ. ಇದು ನಾಲ್ಕನೇ ಗುಣಲಕ್ಷಣ. ಐದನೇದು ಬಂದುಬಿಟ್ಟು ಯಾವಾಗಲೂ ನಾವು ಮನೆಗೆ ತರೋದು ಆ ಥರ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ದಾಗಲಿ ಯಾವುದೇ ಆಗಲಿ ತರಬಾರ್ದು. ಜಾಸ್ತಿ ಮಣ್ಣಿನಿಂದ ಮಾಡಿದ ಗಣೇಶನನ್ನು ಮನೆಗೆ ತಂದು ಪೂಜಿಸಿದರೆ ತುಂಬಾ ತುಂಬ ಅಂದರೆ ಶ್ರೇಷ್ಠ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಯಾವಾಗಲೂ ಮಣ್ಣಿನ ಗಣಪನನ್ನೇ ಮನೆಗೆ ತಂದು ಪೂಜಿಸಬೇಕಾಗತ್ತೆ. ಸೊ ಹಾಗೆಯೇ ಟೈಮಿಂಗ್ಸ್ ಕೂಡ ನೋಡ್ಕೊಳ್ಳೋಣ, ಯಾವ ತ ಯಾವ ಥರ ಯಾವ ದಿನ ಬಂದಿದೆ, ಒಳ್ಳೆ ಶುಭ ಮುಹೂರ್ತ ಯಾವುದಿದೆ ಗಣೇಶನ ಪೂಜೆ ಮಾಡೋದಕ್ಕೆ ಅಂತ ಈ ಒಂದು ವಿಡಿಯೋದಲ್ಲಿ ಕೂಡ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಬ್ಬ ಬಂದುಬಿಟ್ಟು ಎರಡು ದಿನ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಚತುರ್ಥಿ ತಿಥಿ ಸ್ಟಾರ್ಟ್ ಆಗೋದು ಬಂದುಬಿಟ್ಟು ಒಂದು ಐವತ್ನಾಲ್ಕು ಮಧ್ಯಾಹ್ನ ಇಪ್ಪತ್ತಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಮುಗಿಯೋದು ಬಂದುಬಿಟ್ಟು ಚತುರ್ಥಿ ತಿಥಿ ಎಂಡ್ಸ್ ಮೂರು ನಲವತ್ತ್ನಾಲ್ಕು ಪಿ ಎಮ್ಮು ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದು. ಸೊ ನಾವು ಹಬ್ಬ ಆಚರಣೆ ಬಂದುಬಿಟ್ಟು ಆಗಸ್ಟ್ ಇಪ್ಪತ್ತೇಳು ಹಾಗೆ ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಯಾಕೆ ಅಂದರೆ ನಾವು ಸೂರ್ಯ ಉದಯ ಆಗೋದೇ ನಮಗೆ ಮೇಯ್ನು ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಇಪ್ಪತ್ತೇಳನೇ ತಾರೀಕು ಹಬ್ಬ ಆಚರಣೆಯನ್ನು ಮಾಡ್ತೀವಿ. ಸೊ ಹಾಗೆಯೇ ಟೈಮಿಂಗ್ಸ್ ನೋಡೋದಾದರೆ ಒಳ್ಳೆ ಮುಹೂರ್ತ ಅನ್ನೋದಾದರೆ ನಿಮಗೆ ನೋಡಿ ಇಲ್ಲಿದೆ. ಯಾವ ಟೈಮ್ ಅವಾಯ್ಡ್ ಮಾಡಬೇಕು ಅಂದರೆ ನೋಡಿ ಇಲ್ಲಿ ಹೇಳಿದ್ದಾರೆ, time to avoid moon sighting ಅಂದರೆ ಯಾರು ಕೂಡ ಈ ಒಂದು ಗಣೇಶ ಹಬ್ಬದಲ್ಲಿ ಯಾರು ಕೂಡ ಚಂದ್ರನನ್ನು ನೋಡಬಾರ್ದು, ನೋಡಿದರೆ ಒಂದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಯಾವ ಟೈಮಲ್ಲಿ ನೋಡಬಾರ್ದು ಅಂತ ಕೂಡ ಇಲ್ಲಿ ಟೈಮಿಂಗ್ಸ್ ಆದರೆ ಕೊಟ್ಟಿದ್ದಾರೆ ನೋಡಿ. ಸೊ ಹಾಗೆಯೇ ಶುಭ ಮುಹೂರ್ತ ಯಾವುದಿದೆ ಅಂತಂದರೆ ಸೊ ನೋಡೋಣ, ಹನ್ನೊಂದು ಐದರಿಂದ ನಮಗೆ ಬೆಳಿಗ್ಗೆ ಒಂದು ನಲವತ್ತರವರೆಗೂ ನಿಮಗೆ ಒಳ್ಳೆ ಶುಭ ಮುಹೂರ್ತ ಆದರೆ ಇದೆ. ಸೊ ಆ ಟೈಮಲ್ಲಿ ನೀವು ಬೇಕಾದರೆ ಹಬ್ಬವನ್ನು ಮಾಡ್ಕೊಬೋದು. ಯಾವಾಗಲೂ ಇರೋ ಹಾಗೆ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಹಬ್ಬ ಆಚರಣೆಯನ್ನು ಕೂಡ ಮಾಡ್ಬೋದು. ಮೂರುವರೆಯಿಂದ ಒಂದು ಐದೂವರೆ ಒಳಗಡೆ ಅಥವಾ ಆರು ಗಂಟೆ ಒಳಗಡೆ ನಾವು ಪೂಜೆಯನ್ನು ಕೂಡ ನಾವು ಮಾಡ್ಕೊಳ್ಬೋದು. ಅದು ಬಿಟ್ಟು ಡೇನಲ್ಲಿ ನಮಗೆ ಈ ಒಂದು ಹನ್ನೊಂದು ಐದರಿಂದ ಏನಿದೆ ಅಲ್ವಾ, ಹನ್ನೊಂದು ಐದರಿಂದ ನ ಒಂದು ನಲವತ್ತರವರೆಗೆ ನಮಗೆ ಶುಭ ಮುಹೂರ್ತ ಆದರೆ ಇದೆ. ಸೊ ಈ ಮುಹೂರ್ತದಲ್ಲಿ ನಾವು ಹಬ್ಬ ಆಚರಣೆಯನ್ನು ಮಾಡ್ಬೋದು. ಸೊ ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ, ಭಾವಿಸ್ಕೊತಾ ಇದ್ದೀನಿ. ಸೊ ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿಯನ್ನು ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ಹೇಗನ್ನಿಸ್ತು.